ಮಳೆಗಾಲದಲ್ಲಿ ಎಲ್ಲೆಂದರಲ್ಲಿ ಹಾವುಗಳು ಕಾಣಿಸಿಕೊಳ್ಳುತ್ತವೆ. ಉಡುಪಿಯಲ್ಲಿ ಆಟೋದ ಒಳಗೆ ಹಾವೊಂದು ಅವಿತು ಕುಳಿತಿದ್ದು ಆಟೋ ಚಲಾಯಿಸುತ್ತಿರುವಾಗ ಹೊರಬಂದಿದೆ. ಇದನ್ನು ಗಮನಿಸಿದ ಚಾಲಕ ಆಟೋವನ್ನ ಅಲ್ಲೇ ನಿಲ್ಲಿಸಿ ಓಡಿದ್ದು ಅಪಘಾತದಿಂದ ಪಾರಾಗಿದ್ದಾರೆ. ವಿಷಕಾರಿ ಇಲ್ಲದ ಈ ಹಾವು ಆಟೋ ಒಳಭಾಗದ ಡ್ಯಾಶ್ ಬೋರ್ಡ್ ಬಾಕ್ಸ್ನಲ್ಲಿ ಅವಿತಿತ್ತು. ದಾರಿ ನಡುವೆ ಏಕಾಏಕಿ ಹೊರಬಂದ ಹಾವನ್ನ ನೋಡಿ ಚಾಲಕ ಹೌಹಾರಿದ್ದಾರೆ. ಕೊನೆಗೆ ಆಟೋ ನಿಲ್ಲಿಸಿ ಉರಗ ತಜ್ಞನಿಗೆ ಮಾಹಿತಿಯನ್ನ ನೀಡಲಾಯಿತು. ಸ್ಥಳಕ್ಕೆ ಬಂದ ಉರಗ ತಜ್ಞ ಪ್ರಾಣೇಶ್ ಪರ್ಕಳ ಹಾವನ್ನ ರಕ್ಷಿಸಿ ಸಮೀಪದ ಅರಣ್ಯಕ್ಕೆ ಬಿಟ್ಟಿದ್ದಾರೆ.
ಉಂಡಾ?
ಅದು ಸಿಲೋನ್ ಕ್ಯಾಟ್ ಸ್ನೇಕ್ ಹೇಳಿ, ನಾವು ಪುಚ್ಚೆ ಮರಿ. ಇದರ ಗಾತ್ರ ಮತ್ತು ನಾವು ಇದನ್ನು ನೋಡಿದಾಗ ಸಾಮಾನ್ಯವಾಗಿ ಕನ್ನಡಿ ಹಾವು, ಕಂದೋಡಿ ಆ ರೀತಿಯಾಗಿ ಹೆದರ್ತೇವೆ. ಉದ್ದ ಕೂಡ ಹಾಗೆ, ಬಹಳ ಉದ್ದ ನೀಳ ದೇಹ. ಇದು ಕುರುಚಲು ಗಿಡ, ಮರ, ಬಳ್ಳಿ ಇದರ ಒಳಗೆಲ್ಲ ಬದುಕುವಂಥದ್ದು, ಪೊದೆಯಲ್ಲಿ ಮರವಾಸಿ ಹಾವು. ಈಗ ನಡೆದಂಥ ಘಟನೆ ಬಗ್ಗೆ ಹೇಳಲಿಕ್ಕೆ ಹೋಗುದಾದ್ರೆ, ನಾವು ಮಳೆಗಾಲದ ಸಂದರ್ಭದಲ್ಲಿ ಯಾವುದೇ ವಾಹನ, ಅದು ರಿಕ್ಷಾ ಇರಲಿ, ಕಾರ್ ಇರಲಿ, ಅಥವಾ ಯಾವುದೇ ಸ್ಕೂಟಿ, ಬೈಕ್, ಮನೆ ಹೊರಗಿಟ್ಟಿರುವಂಥ ಶೂ, ಇದರ ಬಗ್ಗೆ ಸ್ವಲ್ಪ ಹಾವುಗಳ ಬಗ್ಗೆ ಎಚ್ಚರದಿಂದ ಇರಬೇಕು. ಈಗ ಯಾವನ್ನ ನಾನು ಇಲ್ಲೇ ಬಿಡ್ತಾ ಇದ್ದೇನೆ, ಯಾಕಂದ್ರೆ ಇದು ಇಲ್ಲೇ ಇರುವಂಥದ್ದು ಇರಲಿ. ಅಂದ್ರೆ ಮುಂದೆ ನಾವು ಜಾಗೃತಿಯಲ್ಲಿ ಇರಬೇಕಾದಂಥದ್ದು. ಮೊದಲು ಬಿಡ್ಕಾತ.